ಕಿಡ್ನಾಪ್ ಆರೋಪದಡಿ HD ರೇವಣ್ಣಗೆ ಸಂಕಷ್ಟ, ಮಾಜಿ ಸಚಿವರಿಗೆ ಸಿಗುತ್ತಾ ಬೇಲ್? ಜೆಡಿಎಸ್ ನಾಯಕನ ಭವಿಷ್ಯ ಇಂದೇ ನಿರ್ಧಾರ. ಹಾಸನದ ದುಶ್ಯಾಸನಿಗೆ ಕಾನೂನು ಕುಣಿಕೆ ಮತ್ತಷ್ಟು ಬಿಗಿ. ಭಯಾನಕ ಸತ್ಯ ಬಿಚ್ಚಿಟ್ಟಿರುವ ಸಂತ್ರಸ್ತ ಮಹಿಳೆ ಭಾರತಕ್ಕೆ ಬರ್ತಿದ್ದಂತೆ ಬಂಧನ ಖಚಿತ. ಕರುನಾಡಿಗೆ ಇಂದು ಮತ್ತೆ ಪ್ರಿಯಾಂಕಾ ಗಾಂಧಿ ಆಗಮನ. ದಾವಣಗೆರೆ, ಗದಗದಲ್ಲಿ ಭರ್ಜರಿ ಮತಬೇಟೆ. ಉತ್ತರ ವಶಕ್ಕೆ ಕೈ ನಾಯಕರ ರಣತಂತ್ರ. ಪಿಎಂ ಆಗಿದ್ದಾಗ ದೇವೇಗೌಡರು ಯಾರನ್ನೂ ಬೆಳೆಸಲಿಲ್ಲ. ಡಿಕೆಶಿ ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲ. ಎಚ್ಡಿಡಿ ವಿರುದ್ಧ ಸಚಿವ ಚಲುವರಾಯಸ್ವಾಮಿ ಆಕ್ರೋಶ. ಆರ್ಸಿಬಿ ಪಾಲಿಗೆ ಇಂದು ನಿರ್ಣಾಯಕ ಪಂದ್ಯ. ಬೆಂಗಳೂರಿನಲ್ಲಿ ಗುಜರಾತ್ ಟೈಟಾನ್ಸ್ ವಿರುದ್ಧ ಸೆಣಸಾಟ. ವಿರಾಟ್ ಕೊಹ್ಲಿ, will Jacks ಮೇಲೆ ಅಭಿಮಾನಿಗಳ ಕಣ್ಣು.